Welcome to another mini vlog. ಇವತ್ತು ನಾನು ಹೋಗ್ತಾ ಇರೋ ಪ್ಲೇಸ್ is ಕೆರೆ ತೊಣ್ಣೂರು. ಈ ಪ್ಲೇಸ್ನ ಏನ್ಷಿಯಂಟ್ ಹಿಸ್ಟ್ರಿ ಬಗ್ಗೆ ಹೇಳ್ಬೇಕಂದ್ರೆ, ಈ ಕೆರೆನ ಎರಡು ಬೆಟ್ಟಗಳ ಮಧ್ಯೆ ವೈಷ್ಣವ ಸಂತ ರಾಮಾನುಜಾಚಾರ್ಯರು ನಿರ್ಮಿಸಿದ್ದಾರೆ. ಆ ಟೈಮ್ ಪೀರಿಯಡಲ್ಲಿ ಹೊಯ್ಸಳರ ರಾಜ ವಿಷ್ಣುವರ್ಧನ ಅಥವಾ ಬಿಟ್ಟಿದೇವನ ಆಳ್ವಿಕೆಯಲ್ಲಿ ಈ ಪ್ಲೇಸ್ ಇರುತ್ತೆ. ಈ ಕೆರೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಭಾರತದ ಅತ್ಯಂತ ಹಳೆಯ ಅಣೆಕಟ್ಟು ಇದಾಗಿದೆ. ಬಿಜಾಪುರ್ ಸುಲ್ತಾನರು, ಮೊಘಲರು ಮತ್ತು ಟಿಪ್ಪುವಿನ ಕಾಲದ ಇತಿಹಾಸದಲ್ಲಿ ಈ ಕೆರೆಯ ಉಲ್ಲೇಖವಿದೆ. ನಾಸಿರ್ ಜಂಗ್ ಎಂಬ ಮೊಘಲ್ ಸುಬೇದಾರ್ ಈ ಕೆರೆಯನ್ನು ಮೋತಿ ತಲಾಬ್ ಎಂಬ ಹೆಸರಿನಿಂದ ಕರೆದಿದ್ದಾರೆ. Moti Talab means lake of pearl, ಮುತ್ತಿನ ಕೆರೆ. ಈ ಗೇಟಿಂದ ಬರುವಂಥ ವಾಟರ್ ರಾಮಾನುಜ ಗಂಗೆಯಾಗಿ ಜಲಪಾತವಾಗಿ ಹರಿಯುತ್ತದೆ. ಇಲ್ಲಿ ಮೂವತ್ತಾರು ಅಡಿ ಎತ್ತರದ ರಾಮಾನುಜಾಚಾರ್ಯರ ಸ್ಟ್ಯಾಚ್ಯೂ ಇದೆ. ಇದನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ನಿರ್ಮಾಣ ಮಾಡ್ತಾರೆ. ಈ ಭತ್ತ ಮತ್ತೆ ತೆಂಗುನ ಅತಿ ಹೆಚ್ಚಾಗಿ ಬೆಳೀತಾರೆ. ನಂಬಿನಾರಾಯಣ ದೇವಾಲಯ, ಯೋಗ ನರಸಿಂಹಸ್ವಾಮಿ ದೇವಾಲಯ ಇಲ್ಲಿನ ಪ್ರಮುಖ ಏನ್ಷಿಯಂಟ್ ಟೆಂಪಲ್ಗಳಾಗಿರುತ್ತೆ. Thank you.